ರಾಜ್ಯ ಸರ್ಕಾರ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಸಂಘರ್ಷದ ಹಾದಿಯನ್ನು ತೊಳಿತಾ ಇರತಕ್ಕಂಥದ್ದು ದುರಂತ ನರೇಂದ್ರ ಮೋದಿ ಜಿಯವರ ಕನಸಿನ ಯೋಜನೆ ಇವತ್ತು ಜನೌಷಧಿ ಕೇಂದ್ರದಿಂದ ಯಾವ ರೀತಿ ಬಡವರಿಗೆ ಇವತ್ತು ಒಳ್ಳೇದಾಗ್ತಾ ಇದೆ ಕೈಗೆಟಕುವ ರೀತಿ ಕೈಗೆಟಕುವ ದರದಲ್ಲಿ ಇವತ್ತು ಬಿ ಪಿ ಇರ್ಬೋದು ಶುಗರ್ ಇರ್ಬೋದು ಜನರಿಕ್ ಮೆಡಿಸಿನ್ಸ್ಗಳು ಬಡವರಿಗೆ ಎಷ್ಟು ಒಳ್ಳೆ ರೀತಿ ಸಿಗ್ತಾ ಇದೆ ಅದು ಅದ್ರ ಜೊತೆಲಿ ಅವರು ಕೂಡ ಏನು ಕೊಡಬೇಕು ಜೋಡಿಸ್ಬೇಕು ಅದನ್ನು ನಿಲ್ಲಿಸ್ತೀನಿ ಅಂತಕ್ಕಂಥದ್ದು ಸರಿಯಲ್ಲ ಎಲ್ಲದಕ್ಕೂ ಕೂಡ ನನ್ನ ನಾನು ಹೊಸಪೇಟೆಗೆ ಹೋಗಿದ್ದೆ ನಾನು ಅಲ್ಲಿ ನೇರವಾಗಿ ಹೇಳಿದ್ದೇನೆ ಇವತ್ತು ಕಳೆದ ಒಂದು ವರ್ಷದಿಂದ ಅಲ್ಲಿ ಚೀಫ್ ಇಂಜಿನಿಯರ್ ಅಪಾಯಿಂಟ್ ಆಗಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಸರ್ಕಾರ ಆಡಳಿತ ನಡೆಸ್ತಾ ಇದೆ ರಾಜ್ಯದಲ್ಲಿ ನನ್ನನ್ನು ಕೂಡ ನಾನು ಹೇಳಿದ್ದೇನೆ ಒಂದು ಕಡೆ ಜನ ಜಲ ಸಂಪನ್ಮೂಲ ಸಚಿವರು ಇವತ್ತು ಸಂಪನ್ಮೂಲದ ಬಗ್ಗೆ ಹೆಚ್ಚು ತಲೆ ಕಟ್ಸ್ಕೊಂಡು ನಂಗೆ ಕಾಣ್ತಾರೆ ಜಲದ ಬಗ್ಗೆಯೂ ತಲೆ ಕಟ್ಸ್ಕೊಂಡಿಲ್ಲ ರೈತರ ಬಗ್ಗೆಯೂ ಕೂಡ ತಲೆ ಕಟ್ಸ್ಕೊಂಡಿಲ್ಲ ಮತ್ತೊಂದು ಕಡೆ ಪರಮೇಶ್ವರ್ ಅವ್ರು ಹೇಳ್ತಾರೆ ಅಲ್ಲಿ ಪಾಪ ಪರಶುರಾಮರು ಏನು ಪ್ರಾಣವನ್ನು ಕಳಿಸ್ಕೊಂಡಿದ್ದಾರೆ ಇವತ್ತಿಗೂ ಪರಿಹಾರ ಕೊಟ್ಟಿಲ್ಲ ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರದ ಆದ್ಯತೆ ಏನು ಅಂತಕ್ಕಂಥದ್ದು ರಾಜ್ಯದ ಜನರು ಒಂದು ಪ್ರಶ್ನೆ ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ಜನೌಷಧಿ ಕೇಂದ್ರದ ಬಗ್ಗೆ ಈ ರೀತಿ ಹೇಳ್ಬೇಕು ಕೊಡ್ತಕ್ಕಂಥದ್ದು ಖಂಡಿತ ಸರಿಯಲ್ಲ ಅದು ಸರಿಯಾದ ಕ್ರಮನೂ ಕೂಡ ಕುಂತಲ್ಲಿ ನಿಂತಾರೆ ಅನೇಕ ವಿಚಾರಗಳು ಹೇಳಿದ್ದಾರೆ ಅವರ ಹಾದಿಯಲ್ಲಿ ಮಾತನಾಡ್ತಾರೆ ನಾನು ಕರೆದಕ್ಕಾಗೋದನ್ನ ನಾವು ಒಬ್ಬ ರಾಜ್ಯದ ಅಧ್ಯಕ್ಷ ಇದ್ದಾರೆ ಶಿಕಾರಿಪುರ ಕ್ಷೇತ್ರದ ಮತದಾರನಿಗೆ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರು ಕ್ರಮವನ್ನು ಆಗ್ತಾ ನಾವು ಎದುರು ನೋಡ್ತಾ ಇದ್ದೇವೆ ಇಂಥ ಒಂದು ಶುಭ ಸಂದರ್ಭದಲ್ಲಿ